ನಮಸ್ಕಾರಗಳು. ನಾನೀಗ ಕುಳಲಿಯ ಬಸವೇಶ್ವರ ನಗರದ ಗುರುನಾಥರ ಮಠದ ಒಂದು ಭಜನೆಯನ್ನ ತಮ್ಮೊಂದಿಗೆ ನಾನು ಹಂಚಿಕೊಳ್ಳ ಬಯಸ್ತಾ ಇದ್ದೇನೆ. ಕುಳಲಿಯ ಬಸವೇಶ್ವರ ನಗರದ ಗುರುನಾಥ ರೂಢ ಮಠದಲ್ಲಿರುವ, ಕುಳಲಿಯ ಬಸವೇಶ್ವರ ನಗರದ ಗುರುನಾಥ ರೂಢ ಮಠದಲ್ಲಿರುವ ಶ್ರೀ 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 ಶಂಕರಾನಂದ ಮಹಾಸ್ವಾಮಿಗಳಿಗೆ ನಮೋ ನಮಃ, ನಮೋ ನಮಃ. ಗುರುನಾಥರುಡ ಮಠವು ಕೈ ಮಾಡಿ ಕರೆಯುತ್ತಿದೆ, ಹಚ್ಚ ಹಸುರಿನ ಬೀಡು ಮನಕ್ಕೆ ಮುದ ನೀಡುತ್ತಿದೆ. ಗುರುನಾಥರುಡ ಮಠವು ಕೈ ಮಾಡಿ ಕರೆಯುತ್ತಿದೆ, ಹಚ್ಚ ಹಸುರಿನ ಬೀಡು ಮನಕ್ಕೆ ಮುದ ನೀಡುತ್ತಿದೆ. ಬಂದೊಮ್ಮೆ ನೀನು ಬಂದೊಮ್ಮೆ ನೀನು ನೋಡೋ ಮನುಜ ಈ ಗುರುನಾಥರುಡ ಮಠವ, ಬಂದೊಮ್ಮೆ ನೀ ನೋಡ ಮನುಜ ಈ ಗುರುನಾಥರುಡ ಮಠವ, ಈ ಗುರುನಾಥರುಡ ಮಠವ. ಬಡವ ಬಳಲಿದವರಿಗೆ ಮಠವು ಆಶ್ರಯ ನೀಡಿದೆ, ಬಂದ ಭಕ್ತರಿಗೆ ಅಂಬಲಿ ಅನ್ನ ನೀಡುತ್ತಿದೆ, ಬಂದ ಭಕ್ತರಿಗೆ ಅಂಬಲಿ ಅನ್ನ ನೀಡುತ್ತಿದೆ. ಬಂದೊಮ್ಮೆ ನೀನು ನೋಡ ಮನುಜ ಗುರುನಾಥರೂಢ ಮಠವ, ಬಂದೊಮ್ಮೆ ನೀನು ನೋಡ ಮನುಜ ಗುರುನಾಥರೂಢ ಮಠವ, ಗುರುನಾಥರೂಢ ಮಠವ. ಜನಮನವನ್ನು ಗೆದ್ದಿದೆ ಈ ಮಠವು ಸರಳತೆಯಿಂದ ನಗುಮಗದಿಂದ, ಸರಳತೆಯಿಂದ ನಗುಮಗದಿಂದ ಭಕ್ತರನ್ನು ಸೆಳೆಯುತ್ತಿಹರೋ, ಭಕ್ತರನ್ನು ಸೆಳೆಯುತ್ತಿಹರೋ ಶ್ರೀ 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 ಶಂಕರಾನಂದ ಮಹಾಸ್ವಾಮಿಗಳು, ಶ್ರೀ ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು. ಬಂದೊಮ್ಮೆ ಬಂದೊಮ್ಮೆ ನೀ ನೋಡೋ ಮನುಜ ಗುರುನಾಥರೂಢ ಮಠವ, ಬಂದೊಮ್ಮೆ ನೀ ನೋಡ ಮನುಜ ಗುರುನಾಥರೂಢ ಮಠವ, ಈ ಗುರುನಾಥರೂಢ ಮಠವ. ಜಾತ್ರೆಯ ದಿವಸ ನಡೆದಾಡುವ ದೇವರು, ಜಾತ್ರೆಯ ದಿವಸ ನಡೆದಾಡುವ ದೇವರು ಭಾರತೀಯಪ್ಪಾಜಿಯವರು ಭಕ್ತರಿಗೆ ಅಮೃತ ಸಿಂಚನ ನೀಡುವರು. ಜಾತ್ರೆಯ ದಿವಸ ನಡೆದಾಡುವ ದೇವರು ಭಾರತೀಯಪ್ಪಾಜಿಯವರು ಭಕ್ತರಿಗೆ ಅಮೃತ ಸಿಂಚನ ನೀಡುವರು, ಭಕ್ತರಿಗೆ ಅಮೃತ ಸಿಂಚನ ನೀಡುವರು. ಕಾಯಕ ಮಾಡಿ ದಾನವ ಮಾಡಿ ಮನುಜರೇ, ಕಾಯಕ ಮಾಡಿ ದಾನವ ಮಾಡಿ ಈ ಮಾನವ ಜನ್ಮವನ್ನು, ಈ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಿ, ಪಾವನ ಮಾಡಿಕೊಳ್ಳಿ ಎಂದು ಸಾರಿ ಸಾರಿ ಹೇಳುತ್ತಾರೆ, ಸಾರಿ ಸಾರಿ ಹೇಳುತ್ತಾರೆ ಭಾರತಿ ಅಪ್ಪಾಜಿಯವರು, ಭಾರತಿ ಅಪ್ಪಾಜಿಯವರು. ಬಂದೊಮ್ಮೆ ನೀನು, ಬಂದೊಮ್ಮೆ ನೀನು ನೋಡೋ ಮನುಜ, ಬಂದೊಮ್ಮೆ ನೀನು ನೋಡೋ ಮನುಜ, ಈ ಗುರುನಾಥರೂಢ ಮಠವ, ಈ ಗುರುನಾಥರೂಢ ಮಠವ, ಈ ಗುರುನಾಥರೂಢ ಮಠವ, ಈ ಗುರುನಾಥರೂಢ ಮಠವ, ಈ ಗುರುನಾಥರೂಢ ಮಠವ.